ಒಂದು ತಿಂಗ್ಳಿಗೆ ಒಂದ್ ಹುಡ್ಗಂಗೆ ಎಷ್ಟ್ ಸಂಬಳ ಬೇಕು ಅಂದ್ರೆ twenty five to thirty lakhs ಅಂತ ಹೇಳ್ತಾಳ ಒಂದ್ ಹುಡುಗಿ.
ಹ್ಮ್ ಹ್ಮ್ ಹ್ಮ್.
ನಿಂಗೆ ಅದ್ರಲ್ಲಿ ಎಷ್ಟ್ ಸೊನ್ನೆ ಇದೆ ಅಂತನಾದ್ರು ಗೊತ್ತಾ? ಅವಳೇ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಹೋಗ್ಬಿಟ್ಟು ನೂರೈವತ್ತು ಇನ್ನೂರು ರೂಪಾಯಿ ಬಟ್ಟೆ ತಗೊಂಡ್ ಹಾಕೊಂಡಿರ್ತಾಳೆ.
ಹ್ಮ್.
ನಿನಗೆ ಯಾವ ತರ ಹುಡ್ಗ ಬೇಕು, ಎಷ್ಟ್ ಸಂಬಳ ಬೇಕಂದ್ರೆ ಇಪ್ಪತ್ತೈದಿನ ಮೂವತ್ ಲಕ್ಷ. ಏನ್ ಮಾಡ್ತೀಯಮ್ಮ ನೀನ್ ಇಪ್ಪತ್ತೈದಿಂದ ಮೂವತ್ ಲಕ್ಷ? ನೀನ್ ಅಷ್ಟು ವರ್ತಾ? ನಿನಗೆ ನಿನ್ ಹುಡ್ಗಂಗೆ ಒಂದು ಶರ್ಟ್ ಕೊಡ್ಸ್, ನಿನ್ ನಿನ್ ದುಡ್ಡಲ್ಲಿ ಒಂದ್ ಶರ್ಟ್ ಕೊಡ್ಸೋ ಯೋಗ್ಯತೆ ಇರುತ್ತಾ ನಿನಗೆ? ಅದ್ ಹೇಗ್ ನೀನು ಒಂದ್ ಹುಡ್ಗನ ಹತ್ರ ಅಷ್ಟ್ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಹುಡ್ಗನ ಎ ಟಿ ಎಂ ಮಿಷಿನ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ ಹುಡುಗಿರು. ಒಂದು ತಿಂಗ್ಳಿಗೆ ಒಂದ್ ಹುಡ್ಗಂಗೆ ಎಷ್ಟ್ ಸಂಬಳ ಬೇಕು ಅಂದ್ರೆ twenty five to thirty lakhs ಅಂತ ಹೇಳ್ತಾಳ ಒಂದ್ ಹುಡುಗಿ.
ಹ್ಮ್ ಹ್ಮ್ ಹ್ಮ್.
ನಿಂಗೆ ಅದ್ರಲ್ಲಿ ಎಷ್ಟ್ ಸೊನ್ನೆ ಇದೆ ಅಂತನಾದ್ರು ಗೊತ್ತಾ? ಅವಳೇ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಹೋಗ್ಬಿಟ್ಟು ನೂರೈವತ್ತು ಇನ್ನೂರು ರೂಪಾಯಿ ಬಟ್ಟೆ ತಗೊಂಡ್ ಹಾಕೊಂಡಿರ್ತಾಳೆ.
ಹ್ಮ್.
ನಿನಗೆ ಯಾವ ತರ ಹುಡ್ಗ ಬೇಕು, ಎಷ್ಟ್ ಸಂಬಳ ಬೇಕಂದ್ರೆ ಇಪ್ಪತ್ತೈದಿನ ಮೂವತ್ ಲಕ್ಷ. ಏನ್ ಮಾಡ್ತೀಯಮ್ಮ ನೀನ್ ಇಪ್ಪತ್ತೈದಿಂದ ಮೂವತ್ ಲಕ್ಷ? ನೀನ್ ಅಷ್ಟು ವರ್ತಾ? ನಿನಗೆ ನಿನ್ ಹುಡ್ಗಂಗೆ ಒಂದು ಶರ್ಟ್ ಕೊಡ್ಸ್, ನಿನ್ ನಿನ್ ದುಡ್ಡಲ್ಲಿ ಒಂದ್ ಶರ್ಟ್ ಕೊಡ್ಸೋ ಯೋಗ್ಯತೆ ಇರುತ್ತಾ ನಿನಗೆ? ಅದ್ ಹೇಗ್ ನೀನು ಒಂದ್ ಹುಡ್ಗನ ಹತ್ರ ಅಷ್ಟ್ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಹುಡ್ಗನ ಎ ಟಿ ಎಂ ಮಿಷಿನ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ ಹುಡುಗಿರು.